ಏ ದೋಸ್ತ, ನಾ ಲಗ್ನ ಮಾಡ್ಕೋತೀನಿ ಲಗ್ನ. ನೀ ಏನ್ ಕೆಲಸ ಮಾಡ್ತೀಯ ಲಗ್ನ ಮಾಡ್ಕೋತೀವಿ ಮರ? ಕೊತ್ತಂಬರಿ ಕೊತ್ತಂಬರಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ, 10 ರೂಪಾಯಿ 10 ರೂಪಾಯಿ 10 ರೂಪಾಯಿ 10 ರೂಪಾಯಿ. ಗಜ್ರಿ ಬೇಕಂದ್ರೆ ಗಜ್ರಿ, ಬರ್ರಿ ಬರ್ರಿ. ಯಪ್ಪ ದೇವ್ರಿ, ಇವತ್ ಚಲೋ ತಂಗ ವ್ಯಾಪಾರ ಹಂಗ್ ಮಾಡಪ್ಪ. ಬಂದ್ ಲಾಭದಾಗ ನೀನ್ 101 ತೆಂಗಿನಕಾಯಿ ಹೊಡಿತ್ನಪ್ಪ ದೇವ್ರಿ. ನನ್ ಭವಿಷ್ಯ ಎಲ್ಲ ನಿನ್ ಕೈಯಾಗ ಐತ್ ನೋಡಪ್ಪ ದೇವ್ರಿ. ಟೈಮ್ ಬೇರೆ 12 ಆತು, ಒಂದು ಗಿರಾಕಿನ ಇಲ್ಲ, ಇನ್ನಾದ್ರೂ ಬೊನಿಗೆ ಆಗಿಲ್ಲ. ಮುಂಜಾನೆ ಯಾರ್ ಮಾರ್ಯಾರ ನೋಡಿ ನೋ ಮರ.
ಹೆಂಗಣ್ಣ ಇವು?
ಅಣ್ಣ 100 ರೂಪಾಯಿ ಕಿಲೋ ಅಣ್ಣ.
ಏ ಅಲ್ಲಿ 20 ರೂಪಾಯಿ ಕೇಳತ್ತಾವ ಮಲವ, ನೀ ಏನು 100 ರೂಪಾಯಿ ತಿಳೋ ಮರ.
ಇಲ್ಲ ನಾ ಚಲೋ ಮಾಲ್ ಐತಿ, ನಾ ನೋಡಿ ಕೊಡ ಅಂತ ಒಯ್ಯನ.
ಏ ಬುಳಸತಿ ಬಂದವಳ ಮರ, ಬ್ಯಾಡ ಬೇಡ.
ಅಣ್ಣ 90 ರೂಪಾಯಿ ಕೊಡಣ.
ಏ ಬ್ಯಾಡ ಮರ.
ಅಣ್ಣ 80 ಕೊಡ್ತೀನಿ ತಗೋ.
ಏ ಬ್ಯಾಡ ಮರ, ಬ್ಯಾಡ.
ಅಣ್ಣ 70 ಕರ ಒಯ್ ಬಾ.
ಏ ಬ್ಯಾಡ ಬ್ಯಾಡ.
ಅಣ್ಣ ಬಾ, ನಾ 60 ಕೊಟ್ಟು ಒಯ್ ಬಾ.
ಏ ಬ್ಯಾಡ ಬ್ಯಾಡ.
ಅಣ್ಣ ಫ್ರೀ ಕೊಡ್ತೀನಿ ಬಾ ಅಣ್ಣ.
ಎಷ್ಟು ಮರ.
ಏನಪ್ಪ ದೇವ್ರಿ, ನೋಡು ಬಂದಿತ್ತೊಂದು ಬೋನಿಗಿ, ಅದು ಒಳಗಲ್ಲ ಆತ. ಏನ್ ಮಾಡೋದು ನಡಿ. ಮುಂಜಾನೆ ಎದ್ದು ಯಾರ ಮಕ ನೋಡಿದ್ನೇನ, ಅದು ಬೋನ್ಗಿನೂ ಹಾಳಾತ. ದೇವ್ರ ಏನ್ ಮಾಡ್ತಾನ ನೋಡು.
ಹಲೋ, ಹಾಂ ಹೇಳ ಬೇಬಿ. ಹಾಂ ಹಾಂ ಆಯ್ತು, ಇಲ್ಲೇ ಬಂದಿದ್ದೀನಿ Kayapaley ತೊಗೊಳಕ ಬಂದ್. ಒಂದು ಸೆಕೆಂಡ್ ತಡಿ.
ಬಾಣ
ಹೆಂಗೆ ಉಣ ಬದ್ನಿಕಾಯಿ?
ಅಣ್ಣ 100 ರೂಪಾಯಿ ಕಿಲೋನ.
ಏನು ಮರ ಸೇಮ್ ಎಲ್ಲ ನಿನ್ಗತೆನಾಗ್ಯಾವಲ್ಲ, 100 ರೂಪಾಯಿ ಅವು.
ಏ ಇಲ್ಲ ಚಲೋ ಅದ, ನಾನು ಫ್ರೆಶ್ ಇದನ್ನ, ಅದು ಫ್ರೆಶ್ ಐತನ.
ಎಲ್ಲಿ ಫ್ರೆಶ್ ನೋಡು ಮಾರ, ಸೇಮ್ ನಿನ್ಗತೆನಾಗ್ಯಾವ ಇವು ಯಾವ
ಇಲ್ಲ ಚಲೋ ಅದ, ಇವತ್ತ ಫ್ರೆಶ್ ಹೊಲ್ದಾಗ ಫ್ರೆಶ್ ಹೊರ್ಕೊಂಡ್ ಬಂದಿನ ಇಲ್ಲೇ.
ಫ್ರೆಶ್ ಅಲ್ಲೂ ನಮ್ಮ ಮನೆ ಕಡೆ ಕೊಡ್ತಾರ, ಇದಕ್ಕೆ ಮನ ಬರ್ತಾವ.
ಇಲ್ಲ ನೋಡಿ ತಗೋ ಅಣ್ಣ, ಕೊಡು
ಏ ಮರ ಇವು ಹೆಂಗ?
ಅಣ್ಣ. ಅದು 90 ರೂಪಾಯಿ ಕಿಲೋನ.
90?
ಅಣ್ಣ
ಏನು ಮಾರ ವಯಸ್ಸಾದ್ರ ಇವು.
ಇಲ್ಲ ನಾ ಹರೇ ವಯಸ್ಸೈತೆ, ನಾ ಇವತ್ತು ಹರ್ಕೊಂಡ್ ಬಂದಿನ ಅಣ್ಣ.
ಏ ಬೇಬಿ, ಇಲ್ಲೇನು ಫ್ರೆಶ್ ಮಾಲ್ ಇಲ್ಲ ಇವು. ಏ ಹಂಗ ಕೊತ್ತಂಬ್ರಿ
ಅಣ್ಣ 30 ರೂಪಾಯಿ ಚೂಡಣ ಅಣ್ಣ.
ಎಲ್ಲ ಒಣಗ್ಯಾವಲ್ಲು.
ಮಸ್ತ್ ಮಸ್ತ್ ಮಾಲ್ ಐತೆ ನೋಡ. ಇವತ್ತ ರೈತರ ಮಾಲ್ ಫಸ್ಟ್ ಚಲೋ ಮಾಲ್ ತಂದಿನ ಅಣ್ಣ.
ಗೋ ಮರ ಎಲ್ಲ ಒಣಗ್ಯಾವ ಇವು.
ಅಣ್ಣ ಅವು 80 ರೂಪಾಯಿ ಕಿಲೋನ.
ಇವು ನಮ್ಮ ಮನೆ ಕಡೆ 30 ರೂಪಾಯಿ ಕೊಡ್ತಾರೋ, ನೀ ಏನು 80 ಹೇಳತ್ತಿ?
ಅಣ್ಣ ಅಣ್ಣ ಅವು ಸಾಧಾರಣ ಇವು ಪ್ಯೂರ್ ಚಲೋ ಮಾಲ್ ಐತಣ್ಣ ಇದು.
ಏ ಬೇಬಿ, ಇಲ್ಲೇ ನಮ್ಗೇನು ಸೂಟ್ ಆಗುದಿಲ್ಲ ಇವೆಲ್ಲ, Kayapaley ಸರಿ ಇಲ್ಲ. ಗಜ್ರಂಗು
ಅಣ್ಣ ಇದು ಪಾವು ಕಿಲೋಕ 50 ರೂಪಾಯಿ ಅಣ್ಣ.
ಪಾವು ಕಿಲೋಕ 50?
ಅಣ್ಣ
ನಮ್ಮ ಮನೆ ಕಡೆ ಕೆಜಿಗೆ 50 ಕೊಡ ಅಂತಾರ.
ಹೌದಾ? ಇಲ್ಲ ತಗ ನೋಡಿ ತಗೋಣ
ಇಲ್ಲ ಬದ್ನಿಕಾಯನ ಕೊಟ್ಬಿಡಪ್ಪ ಒಂದು ಪಾವು ಕಿಲೋ.
ಪಾವು ಕಿಲೋನ.
ಹಾ ಏ ಏನು ಹಾಕ,
ಏ ತಡಿಯಣ್ಣ ತಡಿ ತಡಿಯಣ್ಣ ತಡಿ ತಡಿಯಣ್ಣ ಅಣ್ಣ ತಡಿಯಣ್ಣ ಒಂದು ಸ್ವಲ್ಪ.
ಇಲ್ಲೊಂದು ಹಾಕು.
ಅಲ್ಲೋ ನಾ ಬದ್ನಿಕಾಯಿ ತಗೋತನ, ಮೆಣಸಿನ್ಕಾಯಿ ತಗೋತನ, ಬದ್ನಿಕಾಯಿ ಹಾಕೋ ಮಾರಾನಿ.
ಏ ಇರ್ಲಿ ತಡ್ಯಾನ, ಇದು ಬದ್ನಿಕಾಯಿ ಬೇಡ, ಇದು ಒಯ್ಯನ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಾಕ್ ಬರ್ತದ ಮನ್ಯಾಗ, ಅಂದ್ರ ಕಾಟ ಬರಬರಿ ಬರ್ತತೆ.
ಏ ಮಾರ ಎಲ್ಲಿ ಉಪ್ಪಿಟ್ಟನ, ಉಪ್ಪಿಟ್ಟು ತಿನ್ನುದಿಲ್ಲ, ಬದ್ನಿಕಾಯಿನ ಹಾಕ.
ಏ ತಡಿಯನ, ಇದು ಬರಬರಿ ಐತಿದ, ಕಾಟ ಸೇಮ್ ಬರತೈತಿ ನೋಡಿಲ್ಲ.
ಅಲ್ಲೋ ನಾ ಬದ್ನಿಕಾಯಿ ಹೇಳ್ತನ, ಮೆಣಸಿನ್ಕಾಯಿ ಹೇಳ್ತನು.
ಅಣ್ಣ ವೈನಿಯರ್ ಮನ್ಯಾಗ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ತಾರ, ತಗೊಂಡ್ ಹೋಗ.
ಏ ಮಾರ ಎಲ್ಲಿ ಉಪ್ಪಿಟ್ಟು ಮಾಡ್ರಪ್ಪ, ಬೇಡ ಹಾಕು.
ಏ ಅಣ್ಣ ಏ ಏ ಇರ್ಲಿ ತಗೊಂಡ್ ಹಾಕೋಣ ತಗೋ.
ಎಷ್ಟತ್ತಪ್ಪ?
ಅಣ್ಣ 30 ರೂಪಾಯಿ ಅಣ್ಣ.
ಏ 20 ಮಾರ, ಇವೇನ್ ಚಲೋ ಅದಾವ?
ಹಂಗಿಲ್ಲ, ನಾ ಇದು ಕಿಲೋ ತಗೊಂಡಿ ಅಂದ್ರ 10 ರೂಪಾಯಿ ಕಮ್ಮಿ ಮಾಡ್ತಿದ್ನಿ, ಮತ್ತ ಪಾವ್ ಕಿಲೋ ತಗೊಂಡಿ ಅದ್ರಾಗ ಏನು ಹಂಗಿಲ್ಲ.
ಏ ಮಾರ ಇವು ಚಲೋನು ಇಲ್ಲ, ಬ್ಯಾಡ ತಗೋ. ಏ ನಂದ್ ರೊಕ್ಕತ, ಏ ನಂದ್ ರೊಕ್ಕತ ಮಾರ, ನಿನ್ ತಗೋ, ಇದು ತಗೋ ನನ್ ರೊಕ್ಕತ.
ಎಷ್ಟ್ರ ಒಂದ್ ಮೆಣಸಿನ್ಕಾಯಿನೂ ಹಾಕಿನ ನಾ ನಿನಗ. ತೋ ಮರ, ಏನ್ ಮರ ನೀ ತಗೊಳದ್ ಪಾವ್ ಕಿಲೋ ಮತ್ತ ಇದು ಮಾಡ್ತಿ.
ಏ ಮಾರ ಚಲೋ ಇದ್ದು ಅಂದ್ರ 1 ಕಿಲೋ ಐತಿದ್ ನಾನು.
ಕಾಯಿಪಲ್ಲೆ ತೊಗೊಂಡ್ ಹೋಗ್ಬೇಕ್ ಮನ್ಯಾಗ ಅಡ್ಗಿ ಮಾಡಾಕ ಏನ್ ತೊಂದ್ ಹೇಳ್ಯಾಳ. ಏ ಹೆಂಗ್ ಪೈ ಮೆಣಸಿಕಾಯಿ?
ಅಣ್ಣ ಅರ್ಧ ಕಿಲೋಕ್ಕೆ 20 ರೂಪಾಯನ, ಕಿಲೋಕ್ 30 ರೂಪಾಯನ.
ಹಾ ಇದ್ಯಾಂಗು ಅರ್ಧ ಕಿಲೋಕ್ 20 ರೂಪಾಯಿ ಆದ್ರ ಕಿಲೋಕ್ 40 ರೂಪಾಯಿ ಆಕತ್ತು.
ಅಣ್ಣ
ನಾ Kannada ಸಾಲ ಸರ್ ಅದನು ನನ್ನ ಮಾಡ್ತೇನ್ಲೇ?
ಇಲ್ರಿ ಅಣ್ಣ ಸರ, ಇಲ್ರಿ.
ಆ ಏ ನೀನ 20 ರೂಪಾಯಿ ಅರ್ಧ ಕಿಲೋ ಆದ್ರ 40 ರೂಪಾಯಿ ಕಿಲೋ ಆದ್ರ ಕೊಡೋಂಗಾದ್ರ ಕೊಡ, ಇಲ್ಲಾಂದ್ರ ಕೊಡಾಕ ಬೇಡ ನಿಂಗೆ ಮೆಣಸಿಕಾಯಿ.
ಹಾಂ ಆಯ್ತು ಸರ್, ಒಯ್ರಿ ಸರ್, ಒಯ್ರಿ.
ಆ 1 ಕಿಲೋ ಕೊಡ.
ಎಷ್ಟು ಕೊಡ್ರಿ ಸರ? 1 ಕಿಲೋ ಸರ.
ಹಾ
ಸರ ಈಚೆ ಕಡೆ ಒಂದು 4 ಕಾಳು ಹಾಕ್ರಿ ಸರ, ಅದು ಮೆಣಸಿನ್ಕಾಯಿ ಹಾಕ್ರಿ ಒಂದು 4. ಈಚೆ ಕಡೆ ಸರ್, ಈಚೆ ಕಡೆ ಸರ್, ಸರ್ ಒಂದು 2 ತೆಗೀರಿ ಸರ, ಒಂದು 2 ತೆಗೀರಿ, ಒಂದು 2 ತೆಗೀರಿ ಸರ್. ಹಾಂ ಬಂತು ನೋಡ್ರಿ ಕಾಟ ಸರ್.
ಲೇ ಇದೆಂತ ತಕಡಿ ಲೇ, ಇಲ್ಲಿ ತಕಡಿ ಇಟ್ಕೊಂಡಿಲ್ಲ
ಸರ ಸರ್ ಅದು ಕೆಟ್ಟತ್ರಿ, ಇದು ಡಿಜಿಟಲ್ ತಕ್ರಿ ಸರ, ಭಾರಿ ಸರ.
ಎಲ್ಲಿ ಇಟ್ಲೇ? ಇದ್ರಾಗ ಒಂದ್ ಸ್ವಲ್ಪ ಅದ, ಇದ್ರಾಗ ಒಂದ್ ಸ್ವಲ್ಪ ಅದಾವ.
ಇಲ್ರಿ ಸರ, ಡಿಜಿಟಲ್ ರೀ ಸರ. ಇವ
ಕಾಯಿಪಲ್ಲೆ ಮಾರತ್ತಿ ಮತ್ತೇನ ಮಾಡತ್ತಿಲ್ಲ?
ಸರ ಕಾಟ ಬರಬರ ಐತ್ರಿ ಸರ, BS7 sir ಇದ ಕಾಟ ಅದೆಲ್ಲ ಕೆಟ್ಟತ್ರಿ ಸರ, ಓಲ್ಡ್ರಿ ಅದ. ನೀವು ತೋರಿ ಕ್ಯಾರಿ ಬ್ಯಾಗ್ ತೋರಿ ಸರ್, ತೋರಿ
ಯಾವಲ್ಲೇ ನೀನು ಕ್ಯಾರಿ ಬ್ಯಾಗ್ ನಾವ್ ತಗೋಬೇಕು, ಎದಕ್ ಇಟ್ಟಿಲ್ಲ ಅಂಗಡಿ?
ಸರ್, ತೋರಿ ತಕಡಿ. ಮತ್ತೆ ಜಜ್ಮೆಂಟ್ ಕಮ್ಮ ಆಗತ್ ನೋಡ್ರಿ, ಈಚೆ ಕಡೆ ಕಮ್ಮ ಆತ್ ನೋಡ್ರಿ, ಒಂದ್ ಹಾಕ್ರಿ ಈಚೆ ಕಡೆ, ಒಂದ್ ಹಾಕ್ರಿ, ಒಂದ್ ಈಚೆ ಕಡೆ.
ಏ ಲೇ ನಿನ್ ಲೇ ಮಗನ, ಮತ್ ಸರ್ಕಾರದವ್ರಿಗೆ ಹೇಳಿ ಬ್ಯಾನ್ ಮಾಡಿಸ್ ನೋಡ್ಲೇ ನಿನ್ನ. ಎಂತ ತಗಡಿ ಇಟ್ಟಿಲ್ಲ, ಒಂದ್ ತಗಡಿ ಇಡಕ್ ಆಗತ್ ನಿನ್ ಕೈಲಿ.
ಇಲ್ರಿ ಸರ್, ಬರಬರ ಐತ್ ತೋರಿ, ಇಲ್ಲ ಸರ್ ಬರಬರ ಐತ್ ತೋರಿ.
ಏ ಇವಕ್ಕೇನ 40 ರೂಪಾಯಿ ಕೊಡ್ಬೇಕಾ ಈಗ?
ಹಾಂ 40 ರೂಪಾಯಿ ಸರ್.
ತೋ ನೀ ನೋಡ ನೆಕ್ಸ್ಟ್ ಸಲ ಅಂತ ತಗಡಿ ಚಲೋ ಇಡ್ತವ ಅಲ್ಲಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಮತ್ತೆ ಏನಾರ ಬೇಕಾದ್ರೆ ಇಲ್ಲೇ ಬರ್ರಿ ಸರ್.
ಲೇ ನನ್ನ ಮಾಡ್ತೀಯ ಅಲ್ಲಿ? ಅರ್ಧ ಕಿಲೋಕ್ಕೆ 20 ರೂಪಾಯಿ, 40 ರೂಪಾಯಿ ಕಿಲೋ ಕೊಡ್ತಾ ಅಲ್ಲೇ. ಗಣೇಶ್ ಸರ್ ಮಗನ ನಾನ ಸಾಲ್ಯಾಗ ಗೊತ್ತ ನಿಂಗ?
ಇಲ್ರಿ ಸರ್, ಸರ್ ನನಗೂ ಗೊತ್ತಿಲ್ರಿ ಸರ್, ನಾ ಸಾಲೆ ಫೇಲ್ ಅದನ್ರಿ ಸರ್.
ಆ ವ್ಯಾಪಾರ ಮಾಡಿದ್ರೆ ಚಂದಗ ಮಾಡ.
ಹ್ಞೂ ಸರ್, ಹ್ಞೂ. ಹೇ ಎತ್ತಾಗ ಸರ್ ಮರ, Kannada ಸಾಲಿ ಸರ್ ಅಂತ ಮತ್ತೆ ಸಾಲಿಗೆ ಹುಡುಗರಿಗೆ ಹೆಂಗ ಕಲಿಸ್ತಾನ. 30 ರೂಪಾಯಿ ಕಿಲೋ ಅಂದ್ರೆ 40 ರೂಪಾಯಿ ಕೊಟ್ಟಕನ್ ಎಂತ ಮಾಸ್ತರ್ ಮರ ಇವ. ಇವ್ರಿ ಇಂಥ ಗಿರಿಕಿನ ಕಳ್ಸಪ್ಪ, ದಿನ ಒಂದ್ 10 ಅಂಗಡಿ ಫುಲ್ ಹುರುಪ್ ಇರ್ತತ್ ನಮ್ದ. ಅವ
ಈಗ ಉಳ್ಳಾಗಡ್ಡಿ ಹೆಂಗು?
ಅಣ್ಣ 100 ರೂಪಾಯಿ ಕಿಲೋ ಅಣ್ಣ.
ಬದ್ನಿಕಾಯಿ,
ಅಣ್ಣ 90 ರೂಪಾಯಿ ಅಣ್ಣ.
ಮೆಣಸಿನ್ಕಾಯಿ,
ಅಣ್ಣ 50 ಅಣ್ಣ.
ಇವು
ಹೌದು 90 ಅಣ್ಣ.
ಪಟಾಟಿಕಾಯಿ,
50 ಅಣ್ಣ.
ಟಮಾಟಿಕಾಯಿ.
ಟಮಾಟಿ 100 ರೂಪಾಯಿ ಅಣ್ಣ.
ಕೊತ್ತಂಬ್ರಿ
30 ರೂಪಾಯಿ ಸಿಡೋಣ
ಉಳ್ಳಾಗಡ್ಡಿ ಎಷ್ಟ ಅಂದಿಲ್ಲ?
ಅಣ್ಣ, 100 ರೂಪಾಯಿ ಕಿಲೋನ.
ಮತ್ತೆ ಅಲ್ಲಿ ಆದ್ರೆ 80 ಕೊಡತ್ತಾನಲ್ಲ
ಏ ಇಲ್ಲ, ನಾವು ನಮ್ಮ ತಮ್ಮನ ಅಲ್ಲಿ ನಮ್ದು ಅಂಗಡಿನ ಅದು ಅಲ್ಲೇ ಐತಿ, ಅಲ್ಲಿ 100 ರೂಪಾಯಿನ ಐತನ.
ಕೇಳು.
ಏ ಹೆಂಗ ಜಿಲ್ಲೆ ಸಂಗ್ಯಾ ನೋಡಣ, ಸುಳ್ಳು ಹೇಳ್ತಿರಲ್ಲ, ಇಲ್ಲಿ 100 ರೂಪಾಯಿ ಅಲ್ಲಿ 100 ರೂಪಾಯಿನ ಇಲ್ಲ ತೋನ ನೋಡ್ಕೊಡನ್ ತೋನ.
ಇಲ್ಲ ನಾ 80 ಅಂದವ. ಬಾ. ಇಲ್ಲ ಅಣ್ಣ, ಈಗೇನು ಹೊಟ್ಟೆ ತುಂಬ್ತಿ ಇದು.
ಅಲ್ಲ ಎಂತೆಂತಾರ ಬರ್ತಾರ ಮರ, ಮುಂಜಾನೆ ಅಂತ ತಲೆ ತಿನ್ನೋರ ಗಂಟು ಬಿದ್ದಾರಲ್ಲ, ತಿಂತಾರ ಹೊಕ್ಕಾರ.
ಏ ದೋಸ್ತ, ಮದುವೆ ಆಗಿ ಕೆಲಸ ಆಡಕ್ ಬಂದಿದೆ, ಇದಾನ ಏನ್ ಕೆಲಸ?
ಹ್ಞೂ ಬಾರೋ ದೋಸ್ತೇನು ಭಾಳ ದಿನಕ್ಕೆ ಬಂದಿಲ್ಲ, ಏನ್ ಬೇಕಾ?
ಅದು ಹೆಂಗ ಹಚ್ಚಿ ಮೆಣಸಿನ್ಕಾಯಿ ಹೆಂಗ?
ಏ ಹಚ್ಚಿನ ಬಾ ಮರ, ನೋಡು ಮುಂಜಾನೆ ಅಂತ ತಲೆ ಕೆಟ್ಟ ಕೆರಡದೈತಿ, ಗಿರಾಕಿನೂ ಆಗತ್ತಿಲ್ಲ, ಸ್ವಲ್ಪ ಉಳ್ದಾವು ಹಾಕೊಂಡ್ ಬಿಡು, ಉಷ್ಟು ಕೊಟ್ಟು ಬಿಡ್ತೀನಿ.
ಏ ಕೊಳ್ತಾವಲ್ಲ ಮರ, ಎಟ್ಟ ಎಟ್ಟ ಏನ್ ರೇಟ್ ಹೇಳ.
ಏ ಉಷ್ಟು ಓದ್ಬಿಡು, 100 ರೂಪಾಯಿ ಕೊಟ್ಟು ಓದ್ಬಿಡು, ಉಷ್ಟು ಹಿಡಿ.
ಏ ಭಾಳ ಆಕತ್ ನೋಡ್ 100 ರೂಪಾಯಿ.
ಎಟ್ ಕೊಡವ?
ನೋಡ್ ನೋಡಿ ಹಿಡಿ, ನೀ ಹೇಳ ಮೊದಲ.
ಏ ಇಲ್ಲ 100 ರೂಪಾಯಿ ಹಿಡ್ದು ಅಯ್ಯೋ ಮರ, ಏನ್ ನನಗೂ ವ್ಯಾಪಾರ ಇಲ್ಲ.
80 ರೂಪಾಯಿ ಕೊಡ್ತ ನೋಡಿ, 80 ರೂಪಾಯಿ ಕೊಡ್ತೀನಿ. ಹಾಕ್ ಹಾಕ್ ಒಟ್ಟು ಹಾಕು 80 ರೂಪಾಯಿ.
ಏ 80 ಕಮ್ಮಕತ್ತಿ ಬೇಡ, ಒಂದ್ 5 ರೂಪಾಯಿ ಕಮ್ಮಿ ಕೊಡು, 95.
ಏ ಮರ, ನಾ ಹೋಟೆಲ್ ಕೊಂತೀನಿ, ಮನಿಗೆಲ್ಲ ಇವ.
ಹೋಟೆಲ್ಕ ಇಂತಾವ?
ಮತ್ತ ನೀವು ಮುಂಜಾನೆ ಅದ ಕೈನ್ಯಾಗ ಕೊತ್ತಿರಲ್ಲ ಸಾಂಬಾರ ರುಚಿ ಆಗದ ತಂದು ಇದ್ರದ ಅದೆಲ್ಲ.
ಓ ನೋನು ಇಂಥ ಎಲ್ಲ ಓದ್ ಹಾಕಿ ಮಾಡ್ತೀಯ ಮಾರ ದೇವ್ರ, ನಿನ್ನ ಅಂಗಡಿ ಇನ್ನೂ ಬರೋದೇ ಇಲ್ಲ. ಕೊಡು ಕೊಡು, ಎಷ್ಟು ಕೊಡವ?
ತಾತ ಹಾಕ್ತಾ ರೇಟ್ ಬಗೆಹರಿಸ. 80 ರೂಪಾಯಿ ಕೊಡ್ತೀನಿ ನೋಡು.
ಒಯ್ ಒಯ್ ಮರ ಒಯ್, ಹಿಡಿ ಚೀಲ ಹಿಡಿ.
ಹಾಕ್ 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 ತಾತ ಚಲತ ಹಾಕ್
ತೋ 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 ಹೋಟೆಲ್ಗೆ ಇಂಥವು ಹಾಕಿದ್ಯಪ್ಪ ಅಂದ್ರೆ ನೀ ಹೋಗಿ ಕೇಳಿ,
ಹಾಕ್
ನೀನು ಹೋಟೆಲ್ಗೆ ಇನ್ನೊಮ್ಮೆ ಬರೋದೇ ಇಲ್ಲ.
ಹಾಕ್ ಹಾಕ್ ಒಟ್ಟು ಹಾಕ್ಬೇಡ ಅವ್ನು. ಯಾವತ್ತು ನೀ ಏಟ್ ಬಂದ್ ಏನ್ ಮಾಡವ? ಎಟ್ಟ ಅಂತ ಹೇಳ್ರ.
ಕೊಡು ಕೊಡು, 90 ರೂಪಾಯಿ ಕೊಡು, ಮತ್ತೆ ಏನಿಲ್ಲ.
ತಗೋ ರೊಕ್ಕ ತಗೋ ಅವ್ನು.
ಹಿಡಿ ಹಿಡಿ ಚಿಲ್ಲರ್ ಒಯ್ ಬಾ, ಹೊಟ್ಟೆ ಎಲ್ಲ ಮತ್ತೆ
ಅಲ್ಲ 100 ರೂಪಾಯಿ ಕೊಟ್ಟನಲ್ಲ.
ಕಡಿಮೆ ಮಾಡಿಸಿ ಮತ್ತೆ ರೊಕ್ಕನ ಬಿಟ್ಟು ಹೊಂಟಿ.
ತಾ 30 ರೂಪಾಯಿ ತಾ.
ಹಿಡಿ ಇರ್ಲಿ ಒಯ್, 10 ರೂಪಾಯಿ ಒಯ್ ಮರ.
ಏನ ಆತ
ತಾಯಿಲೆ ನೀ ಹೇಳ್ದಂಗೆ 80 ಹಿಡ್ದು ನೋಡು ಒಯ್.
ಆತಳ.
ಅವನು ಹೋಟೆಲ್ಗೆಲ್ಲ ಹೊಳ್ಕಳ ಬಳ್ಕ ಹಾಕ್ತಾನಂತ ಮಗ. ನಡಿಯಪ್ಪ, ಮುಗೀತಲ್ಲ
ಜಗದ 10 ರೂಪಾಯಿ ಕೊಡಪ್ಪ.
ಅಣ್ಣ. ಇವತ್ತು ವ್ಯಾಪಾರ ಇಲ್ಲ, ನಾಳೆ ಕೊಡ್ತೀನಿ ತಗೋಣ.
ಕೈ ತುಂಬ ರೊಕ್ಕ ಇಟ್ಕೊಂಡಿ ಮರ ವ್ಯಾಪಾರ ಅಂತಿ.
ಏ ಅಣ್ಣ ಹಿಂಗಂದ್ರೆ ಹೆಂಗೋ ಅಣ್ಣ, ನಾಳೆ ಕೊಡ್ತೀನಿ ತಗೋ.
ಏ ಹಂಗಾರ ಜಾಗ ಖಾಲಿ ಮಾಡಿ ಬಿನ್ನಿ, ಹಂಗಾರ ರೊಕ್ಕ ಕೊಡ್ಲಿಕ್ಕ.
ತೋರು ಅಣ್ಣ ತಗೋ, ಮತ್ತೆ ನಾಳೆ ಬರಬೇಕು ನಾವು. ಎಲ್ಲಿದ ವ್ಯಾಪಾರ ಇಲ್ಲ ಟೈಮ್ದಾಗಾರ ಒಪ್ಕೋಬೇಕು ನೀವು.
ಹಾ ಬಾಯ್.
ಏನಾದ್ರ ಈ ವಿಡಿಯೋ ಇಷ್ಟ ಆದ್ರ ಏನ್ ಮಾಡ್ಬೇಕಾ?
ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಹಾ.